Mr. President, sir, I beg to move this Constituent Assembly declares its firm and solemn resolve to proclaim India as an independent sovereign republic and to draw up for her future governance a constitution and wherein all power and authority of the sovereign independent India, its constituent parts and organs of government are derived from the people. And this ancient land attain its rightful and honored place in the world and make its full and willing contribution to the promotion of world peace and the welfare of mankind.
ನಾನೇ ಇದ್ರ ಬಗ್ಗೆ ತಿಳ್ಕೊಂಡಿದ್ದೇನು ಅಂದ್ರೆ ಅಂಬೇಡ್ಕರ್ ಬರೆದ್ರು ಅಂತ. ಅಂಬೇಡ್ಕರ್ ಒಬ್ಬರೇ ಕೂತ್ಕೊಂಡು ಒಂದು ರೂಮಲ್ಲಿ ಬರೀಲಿಲ್ಲ. ಪ್ರಿಯಾಂಬಲ್ ಅಥವಾ ಪೀಠಿಕೆ ಏನಿದೆ ನಮ್ಮ ಸಂವಿಧಾನದ first page, that is the most important page of the constitution. It is the soul of the constitution. ಮುಖ್ಯ ಪಾತ್ರ ಅಂಬೇಡ್ಕರ್ ಅವ್ರದ್ದಾಗಿರ್ಬೋದು. ಇಲ್ಲೆಲ್ಲೂ ನಾನು ಅಂಬೇಡ್ಕರ್ ಬರ್ದೆ ಅಂತ ಸೈನ್ ಹಾಕೊಂಡಿಲ್ಲ ಇಲ್ಲಿ.
ಓಕೆ, ಹೌದು ಹೌದು.
ಬರ್ದಿರೋರೆಲ್ರದ್ದು ಸಿಗ್ನೇಚರ್ ಈ ಬುಕ್ಕಲ್ಲಿ ಇದೆ.
ಓಕೆ.
ಆದ್ರೆ ನೋಡಪ್ಪ, ನಾನು ತಿಳ್ಕೊಂಡಿದ್ದೇನು, ನಮ್ಮ ಸಂವಿಧಾನ ಈ ರೀತಿ ರಚನೆ ಆಗಿದೆ, ಇದನ್ನ ಕಟ್ಟಿದವರು ಇಂಥ ಕಷ್ಟಪಟ್ಟು ಇಂಥ ಒಂದು ಸ್ಟ್ರಗಲ್ ಇಂದ ಇದು ನಮಗೆ ಫ್ರೀ ಆಗಿ ಕೊಟ್ಟಿದ್ದಾರೆ.
Mr. President, sir, I beg to move this Constituent Assembly declares its firm and solemn resolve to proclaim India as an independent sovereign republic and to draw up for her future
ಜನಕ್ಕೆ ಗೊತ್ತಾಗಲ್ಲ ಅನ್ನೋದು ಇದೊಂದು ದೊಡ್ಡ ಉದಾಹರಣೆ. ಫ್ರೀಯಾಗಿ ಏನೇ ಸಿಕ್ಕಿದ್ರು ಅದರ ಮೌಲ್ಯ ನಾವು ತಿಳ್ಕೊಳಲ್ಲ ಅನ್ನೋದಕ್ಕೆ ನಮ್ಮ ಸಂವಿಧಾನನೇ ದೊಡ್ಡ ಉದಾಹರಣೆ.
ಸಂವಿಧಾನದ ಪೀಠಿಕೆ ಅಥವಾ ಪ್ರಿಯಾಂಬಲ್ ಅಂತ ಏನು ಕರಿತೀವಿ, ಅದೊಂದು ತಿಳ್ಕೊಂಡ್ಬಿಟ್ರೆ ಸಾಕು. ಅದರಲ್ಲಿರೋ ಮಹತ್ವನೇ ನಮಗೆ ದಿನನಿತ್ಯ ನಾವು ಅಳವಡಿಸ್ಕೊಂಡು ಹೋಗೋದು.
Pratidhvaniಯ ವೀಕ್ಷಕರಿಗೆ ನಮಸ್ಕಾರ. ನಾನು ರಂಜಿತಾ. ನಮ್ಮ ಸಂವಿಧಾನದ 75ನೇ ವಾರ್ಷಿಕೋತ್ಸವದ ಅಂಗವಾಗಿ ಸಂವಿಧಾನದ ಬಗ್ಗೆ ಮಾತನಾಡಲು ನಮ್ಮ ಜೊತೆ ಇದ್ದಾರೆ ವಿನಯ್ ಕುಮಾರ್, ಏರೋಸ್ಪೇಸ್ ಇಂಜಿನಿಯರ್ ಹಾಗೂ ನಮ್ಮ ಸಂವಿಧಾನದ ಬಗ್ಗೆ ತಿಳಿದುಕೊಂಡಿರುವ ವಿಶೇಷ ವ್ಯಕ್ತಿತ್ವ ಇವರು. ಬನ್ನಿ ಅವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಸರ್, Pratidhvaniಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ರೀಕ್ಲೇಮ್ ಕಾನ್ಸ್ಟಿಟ್ಯೂಷನ್ ಅನ್ನೋ ಕಾನ್ಸೆಪ್ಟ್ ಯೋಜನೆನ ನೀವು ಜಾರಿಗೆ ತಗೊಂಡು ಬಂದ್ರಿ 2023 ರಿಪಬ್ಲಿಕ್ ಡೇ ದಿನ. ರೀಕ್ಲೇಮ್ ಕಾನ್ಸ್ಟಿಟ್ಯೂಷನ್ ಅನ್ನೋ ಕಾನ್ಸೆಪ್ಟ್ ಹೇಗೆ ಮೈಂಡಿಗೆ ಬಂತು ಸರ್? ಏನು ಪ್ರೇರೇಪಿಸ್ತು ಅದು? ಆಕ್ಚುಲಿ ಏನದು?
ಸೊ ರೀಕ್ಲೇಮ್ ಕಾನ್ಸ್ಟಿಟ್ಯೂಷನ್ ಮೊದಲನೇದಾಗಿ ಒಂದು ಹ್ಯಾಶ್ ಟ್ಯಾಗ್ ಆಗಿತ್ತು ಅಷ್ಟೇ.
ಓಕೆ.
ಈಗ ಅದೊಂದು ಮೂವ್ಮೆಂಟ್ ಆಗ್ಬಿಟ್ಟಿದೆ, ದೇಶಾದ್ಯಂತ ಹರಡಿದೆ ಮತ್ತು ನಾವು ಬೇರೆ ದೇಶದಲ್ಲೂ ಕೂಡ ನಮ್ಮ ಕಾರ್ಯಕ್ರಮಗಳು ನಡೆದಿದೆ. ಸೊ ಅದು ಹೇಗೆ ಶುರುವಾಯಿತು ಅಂದರೆ, ನಮ್ಮ 2019ರಲ್ಲಿ ಈ anti-CAA movement start ಆದಾಗ ತುಂಬ ಜನ ಸಂವಿಧಾನದ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಎಲ್ಲೆಲ್ಲೋ ನಮ್ಮ ಸಂವಿಧಾನದ ಪ್ರಿಯಾಂಬಲ್ ಅಥವಾ ಈ ಪೀಠಿಕೆ ಅಂತೀವಲ್ಲ, ಇಟ್ಕೊಂಡು ಜನರು ಓದೋಕ್ಕೆ ಶುರು ಮಾಡಿದ್ರು. ಮತ್ತು ಎಲ್ಲ ಎಷ್ಟೊಂದು ಕಡೆ ಪ್ರತಿಭಟನೆಗಳಲ್ಲಿ ನಾವು ಪ್ರಿಯಾಂಬಲ್ ನೋಡ್ತಾ ಇದ್ವಿ. ನನಗೆ ಅವಾಗ ಒಂಥರ ಕುತೂಹಲ ಮೂಡ್ತು, ಏನಿದು ಪ್ರಿಯಾಂಬಲ್ಲು, ಯಾಕೆ ಇಷ್ಟೊಂದು ಇದ್ರ ಬಗ್ಗೆ ಜನ ಕಾಳಜಿ ವಹಿಸ್ಕೊತಾ ಇದ್ದಾರೆ ಅಂತ. ಮತ್ತು ನಾನು ಕೂಡ ಸ್ಕೂಲಲ್ಲಿ 10ನೇ ಕ್ಲಾಸಲ್ಲಿ ಸಂವಿಧಾನದ ಬಗ್ಗೆ ತಿಳ್ಕೊಂಡಿದ್ದೇನು ಅಂದರೆ, ಅಂಬೇಡ್ಕರ್ ಅವರು ಸಂವಿಧಾನ ರಚನೆ ಮಾಡಿದವರು ಅಷ್ಟೇ.
ಹ್ಮ್ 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 ಹ್ಮ್
ಅಷ್ಟೇ ನಮ್ಮ ತಿಳುವಳಿಕೆ ನಮ್ಮ ಸ್ಕೂಲಲ್ಲಿ ಇದ್ದಿದ್ದು. ಅಥವಾ ನಮ್ಮ ಅದರ ಮೀರಿ ಇನ್ನೇನು ಬೇಕಾಗಿಲ್ಲ ಅಂತ ಒಂದು ಇದರಲ್ಲೇ ಇದ್ವಿ ನಾವು. ಬಟ್ 2019ರಲ್ಲಿ ಅದು ಯಾವಾಗ ಇದು ದಿನ ನ್ಯೂಸ್ ಪೇಪರ್ಸಲ್ಲಿ, ಮೀಡಿಯಾದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಇಷ್ಟು ಚರ್ಚೆಗಳು ನಡೀತಾ ಇತ್ತು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಮತ್ತು ಪ್ರಿಯಾಂಬಲ್ ಬಗ್ಗೆ. ಆವಾಗ ನನಗೊಂಥರ ಕುತೂಹಲ ಮೂಡ್ತು, ಏನಿದು, ಇನ್ನೊಂದು ಸ್ವಲ್ಪ ತಿಳ್ಕೊಬೇಕು, ಯಾಕೆ ಇದ್ರ ಬಗ್ಗೆ ಇಷ್ಟೊಂದು ಜನ ಮಾತಾಡ್ತಿದ್ದಾರೆ ಅಂತ. ಆವಾಗ ನನಗೆ ಸಿಕ್ಕದ್ದು, ನಾನು ಒಂದು ರಿಸರ್ಚ್ ಮಾಡುವಾಗ ಎಷ್ಟೊಂದು ಇನ್ಫಾರ್ಮೇಷನ್ ಸಿಕ್ತು ಸಂವಿಧಾನದ ಬಗ್ಗೆ ಮತ್ತು ಸಂವಿಧಾನ ರಚನೆ ಹೇಗಾಯಿತು, ಯಾರಿದು ರಚಿಸಿದವರು, ಇದೆಲ್ಲ ತಿಳ್ಕೊಳ್ತಾ ತಿಳ್ಕೊಳ್ತಾ ನನಗೆ ಒಂಥರ ಎಲ್ಲೋ ಒಂದು ಕಡೆ ಬೇಜಾರಾಯಿತು. ಯಾಕೆ ಇಂಥ ಒಳ್ಳೆಯ ಒಂದು ಸಂವಿಧಾನ, ಇಷ್ಟು ಡೆಪ್ತ್ ಇದೆ, ಇಂಥ ಒಂದು ಹಿಸ್ಟ್ರಿ ಇರೋ ನಮ್ಮ ದೇಶ ಮತ್ತು ಆ ಸಂವಿಧಾನನ ನಾವು ಇವಾಗ ಒಂದು ಅವೇರ್ನೆಸ್ ಇಲ್ಲದೆ ಇರೋದ್ರಿಂದ ಕಳ್ಕೊಳೋ ಒಂದು ಪರಿಸ್ಥಿತಿ ಬಂದಿದೆ. ಮತ್ತು ಅದಕ್ಕೆ ಪರ್ಮನೆಂಟ್ ಡ್ಯಾಮೇಜ್ ಆಗುವಂಥ ಒಂದು ಪರಿಸ್ಥಿತಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಹೇಗಾದರೂ ಮಾಡಿ ಜನರಿಗೆ ನಾನು ಹೇಗೆ ಅದ್ರ ಬಗ್ಗೆ ಅಷ್ಟು ಅವೇರ್ನೆಸ್ ಇರಲಿಲ್ವೋ ಅದನ್ನು ಆದಷ್ಟು ನನ್ನ ಕೈಯಿಂದ ಬೇರೆಯವ್ರಿಗೊಂದಷ್ಟು ತಿಳಿಸೋಣ, ಅದರಿಂದ ಆದರೂ ಇದನ್ನ ಏನಾದರೂ ಸ್ವಲ್ಪ ಉಳಿಸ್ಬೋದಾ, ಮರುಪಡೆಯಬೋದಾ ಅಂತ. ರೀಕ್ಲೇಮ್ ಕಾನ್ಸ್ಟಿಟ್ಯೂಷನ್ ಎಕ್ಸಾಕ್ಟ್ಲಿ ಕನ್ನಡದಲ್ಲಿ ಹೇಳಬೇಕು ಅಂದರೆ ಸಂವಿಧಾನ ಮರುಪಡೆಯುವ ಅಂತ.
ಹ್ಮ್ ಹ್ಮ್ ಹ್ಮ್
ಎಲ್ಲಿಂದ ಮರುಪಡೆಯಬೇಕು, ಯಾರಿಗಾಗಿ, ಈ ಪ್ರಶ್ನೆಗಳು ತುಂಬ ಬರ್ತವೆ ನನಗೆ. ಸೊ ಅದಕ್ಕೇನು ಅಂದರೆ ನಾವು ಆ್ಯಕ್ಚುಲಾಗಿ ಕಾನ್ಸ್ಟಿಟ್ಯೂಷನ್ ಫಾರ್ಮೇಷನ್ ಆಗುವಾಗ ನಮ್ಮ ಫ್ರೀಡಮ್ ಫೈಟರ್ಸು ಮತ್ತು ಸಂವಿಧಾನ ರಚನೆ ಮಾಡಿರೋ ದಿಗ್ಗಜರು ಇದ್ರ ಬಗ್ಗೆ ತುಂಬಾ ಚರ್ಚೆ ಮಾಡಿದ್ದಾರೆ. ಆಲ್ಮೋಸ್ಟ್ 3 ವರ್ಷ ಸಂವಿಧಾನದ ಬಗ್ಗೆ ಚರ್ಚೆ. ಇನ್ನೇನು 1946 ನಮಗೆ ಇನ್ನೇನು ನಾವು ಸ್ವತಂತ್ರ ಬರುತ್ತೆ, ನಾವು ನಮ್ಮದೇ ಆದಂಥ ಒಂದು ದೇಶ ಸಿಗುತ್ತೆ ಅಂತ ಒಂದು ಯಾವಾಗ ನಮಗೆ ಗೊತ್ತಾಯಿತೋ ಆವಾಗಿಂದ ನಮ್ಮ ಸಂವಿಧಾನ ರಚನೆ ಮಾಡೋದು ಶುರು ಮಾಡಿಕೊಂಡ್ರು. ಮತ್ತು ಅವರು ಆವಾಗ ಆ ಸಮಯದಲ್ಲಿ ಒಂದು 2.75 ವರ್ಷ ಅವ್ರು ಏನು ಚರ್ಚೆಗಳು ಮಾಡಿದ್ರು, ಅದರಲ್ಲಿ ಎಷ್ಟು ಆಳವಾಗಿ ಇವಾಗ ಈಗಲೂ ದಿನನಿತ್ಯದಲ್ಲಿ ಅಳವಡಿಕೆ ಆಗುವಂಥ ಒಂದಷ್ಟು ವಿಷಯಗಳು ಬಗ್ಗೆ ಈಗಾಗಲೇ ತುಂಬ ಚರ್ಚೆ ನಡೆದ್ಬಿಟ್ಟಿದೆ.
ಓಕೆ.
ಅದನ್ನು ನಾವು ಮರ್ತೋಗ್ಬಿಟ್ಟಿದ್ದೀವಿ.
ಹ್ಮ್
ಹಾಗಾಗಿ ಏನಾಗಿದೆ, ಈಗಿನ ಕಾಲದಲ್ಲಿ ಈ ಪೊಲಿಟಿಷಿಯನ್ಸ್ ಕೂಡ ಈ ಪಾರ್ಟಿ ಆ ಪಾರ್ಟಿ ಅಂತಲ್ಲ, ಎಲ್ಲ ಪಾರ್ಟಿಯವರು ಕೂಡ ಆ ಮೌಲ್ಯಗಳನ್ನು ಮತ್ತು ಆ ಚರ್ಚೆಗಳನ್ನು ಮರ್ತೋಗಿ ಹೊಸದಾಗಿ ಅವ್ರದ್ದೇ ಹೊಸ ಹೊಸ ಕತೆಗಳು ಸೃಷ್ಟಿ ಮಾಡಿ ಸಂವಿಧಾನದ ಬಗ್ಗೆ ತಪ್ಪು ಮಾಹಿತಿಯನ್ನು ಅವರವರ ಒಂದು ಬೆನಿಫಿಟ್ಗಾಗಿ ಪೊಲಿಟಿಕಲಿ ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ.
ಯೂಸ್ ಮಾಡ್ಕೊತಿದ್ದಾರೆ. ಓಕೆ ಸರ್, ಸಂವಿಧಾನನ ಕುರಿತು ಜನರು ಕೆಲವೊಂದು ತಪ್ಪು ಕಲ್ಪನೆಗಳನ್ನ ಅಳವಡಿಸ್ಕೊಂಡಿದ್ದಾರೆ. ಆ ತಪ್ಪು ಕಲ್ಪನೆಗಳು ಯಾವ್ಯಾವ್ದು ಇರ್ಬೋದು ಸರ್?
ಹಲವಾರು ತಪ್ಪುಗಳು ಹೇಳ್ತಾ ಇದ್ರೆ ನಾನು ಒಂದು ದಿವಸ ಎಲ್ಲ ಹೇಳ್ಬೋದು.
ಹ್ಮ್
ಇದು ಬೇಸಿಕ್ಲಿ ನನ್ನ ಇಗ್ನೋರೆನ್ಸೇ ತಗೊಳ್ಳಿ. ನಾನೇ ಇದ್ರ ಬಗ್ಗೆ ತಿಳ್ಕೊಂಡಿದ್ದೇನು ಅಂದರೆ ಅಂಬೇಡ್ಕರ್ ಬರೆದ್ರು ಅಂತ.
ಹ್ಮ್ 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 ಹ್ಮ್
ಅಂಬೇಡ್ಕರ್ ಒಬ್ಬರೇ ಕೂತ್ಕೊಂಡು ಒಂದು ರೂಮಲ್ಲಿ ಬರೀಲಿಲ್ಲ, ಅವ್ರ ಜೊತೆ ಅವ್ರಿಗೆ ಸಹಾಯ ಮಾಡಿದವ್ರು ತುಂಬ ಜನ ಇದ್ದರು.
ಓಕೆ. ಹ್ಮ್ ಹ್ಮ್
ಅಂಬೇಡ್ಕರ್ ಅತಿ ಮುಖ್ಯವಾದ ಒಂದು ಪ್ರಮುಖ ಪಾತ್ರ ಅವ್ರದ್ದು. ಅವ್ರಿಗೆ ಅದು ಅದ್ರ ಜೊತೆಗೆ ಅವರು ಅವ್ರಿಗಾಗಿ ಇಲ್ಲ ಅವ್ರಿಗೆ ಬೇಕಾಗಿರೋರ್ಗೆ ಮಾತ್ರ ಇದು ಬರೀಲಿಲ್ಲ, ಎಲ್ಲ ಜನರ ಅಭಿಪ್ರಾಯ ಒಟ್ಟಿಗೆ ಕೂಡಿಸಿ ಅದನ್ನು ಒಂದು ಸಮತೋಲನವಾಗಿ ಎಲ್ಲರಿಗೂ ಇದು ಅನ್ವಯ ಆಗಬೇಕು, ಯಾರೇ ಮೇಲು ಕೀಳು ಅಂತೆಲ್ಲ ಇಲ್ಲ, ಅದು ಹೇಗೆ ಎಲ್ರಿಗೂ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋ ಒಂದು ಯೋಚನೆ ಮಾಡಿ ರಚನೆ ಮಾಡಿರೋ ಸಂವಿಧಾನ.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ಅವ್ರ ಜೊತೆಗೆ 15 ಜನ ಮಹಿಳೆಯರು ಕೂಡ ಇದ್ದರು.
ಓಕೆ. ಹಾಂ, ಅಂದರೆ ಓಕೆ.
ಅದನ್ನು ನಾವು ಮರ್ತು ಬಿಟ್ಟಿದ್ದೀವಿ. ಸೊ ಇದನ್ನು ನಾನು ತುಂಬ ಜನಕ್ಕೆ ಎಲ್ಲೆಲ್ಲಿ ಹೋದರೂ ಕೇಳ್ತೀನಿ, ನಿಮಗೆ ಗೊತ್ತಾ 15 ಜನ ಮಹಿಳೆಯರು ಇದ್ದರು ಅಂತ. ಫ್ರೀಡಮ್ ಫೈಟರ್ಸ್ ಇದ್ದರು, ಅಲ್ಲಿ ಇಲ್ಲಿ ಒಬ್ರಿಬ್ರು ಹೆಸರು ಹೇಳ್ತಾರೆ. ಆದರೆ ಅವರು ಕೂತ್ಕೊಂಡು ಚರ್ಚೆ ಮಾಡಿ ನಮ್ಮ ಸಂವಿಧಾನನ ರಚಿಸಿದ್ದಾರೆ ಅಂದರೆ ತುಂಬ ಜನಕ್ಕೆ ಆಶ್ಚರ್ಯ ಆಗುತ್ತೆ. ಸೊ ಇದು ಕೂಡ ಒಂದು ತುಂಬ ತುಂಬಾ ಇನ್ನೂ ಸಾಕಷ್ಟು ಇದ್ರ ಬಗ್ಗೆ ಮಾಹಿತಿ, ನಾವು ಸರಿಯಾದ ಮಾಹಿತಿ ಕೊಡಬೇಕಾಗಿದೆ, ತಿಳುವಳಿಕೆ ಮೂಡಿಸ್ಬೇಕು ಜನರಲ್ಲಿ. ತುಂಬ ಮಾಡೋ ಕೆಲಸ ಇನ್ನೂ ತುಂಬ ಇದೆ.
ಸರ್, ಭಾರತದ ಅಂದರೆ ನಮ್ಮ ಸಂವಿಧಾನದ ಮಹತ್ವಗಳೇನೇನು ಸರ್? ತಿಳ್ಕೋಬೇಕಾಗಿರೋ ಸುಮಾರಿದೆ ಅದರಲ್ಲಿ, ಬಟ್
ತಿಳ್ಕೊಬೇಕಾಗಿರೋದು ಇದೆ. ಆದರೆ ಇನ್ನೊಂದು ಮಿಸ್ಕನ್ಸೆಪ್ಷನ್ ನೀವು ಹೇಳಿದ್ರಲ್ಲ, ತಪ್ಪು ಕಲ್ಪನೆ ಏನಿದೆ ಅಂದರೆ, ಇದು ಸಂವಿಧಾನ ಬರೀ ಎಲ್ಲ ಲೀಗಲ್ ಲ್ಯಾಂಗ್ವೇಜ್ ಇರುತ್ತೆ, ಬರೀ ಆರ್ಟಿಕಲ್ಸ್ ಇರುತ್ತೆ, ಬರೀ ಲಾಯರ್ಸ್ಗೆ, ಜಡ್ಜಸ್ಗೆ, ಪೊಲಿಟಿಷಿಯನ್ಸ್ಗೆ, ಇವ್ರಿಗೆ ಮಾತ್ರ.
ಹ್ಮ್ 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 ಹ್ಮ್
ಅದರಷ್ಟು ದೊಡ್ಡ ಮಿಸ್ಕನ್ಸೆಪ್ಷನ್ ಇನ್ಯಾವುದೂ ಇಲ್ಲ.
ಯಾವುದಿಲ್ಲ. ಓಕೆ.
ಓಕೆ, ನಮ್ಮ ಸಂವಿಧಾನ ಶುರುವಾಗೋದು we the people of India ಅಂದರೆ ಅದರಲ್ಲಿ ಅತಿ ಮುಖ್ಯವಾದ ಒಂದು ಅಂಶ ಜನರು.
ಭಾಗ ಜನರು.
ಯಾರು? ನಾವು. ಆಮೇಲೆ ಆ ಪ್ರಿಯಾಂಬಲ್ ಅಥವಾ ಪೀಠಿಕೆ ಏನಿದೆ ನಮ್ಮ ಸಂವಿಧಾನದ first page, that is the most important page of the constitution, it is the soul of the constitution.
ಹ್ಮ್ ಹ್ಮ್ ಹ್ಮ್
ಇದನ್ನು ನಾನು ಹೇಳ್ತಿಲ್ಲ, ಇದನ್ನು ತುಂಬ ಜನ ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸು, ಲಾಯರ್ಸು, ಜಡ್ಜಸ್ಸು ರಿಪೀಟೆಡ್ ಆಗಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟಲ್ಲೂ ಹೇಳಿದ್ದಾರೆ, the preamble is the soul of the constitution ಅಂತ. ಸೊ ಆ ಪ್ರಿಯಾಂಬಲ್ ಒಂದು ತಿಳ್ಕೊಂಡ್ರೆ ಸಾಕು ನಮಗೆ.
ಓಕೆ.
ಅದರಲ್ಲಿರೋ ವ್ಯಾಲ್ಯೂಸು ಏನಿದೆ ಅದು ಸುಮ್ಮನೆ ನಮಗೆ ಡೈಲಿ ಲೈಫಲ್ಲಿ ಅದೇ ಉಪಯೋಗ ಆಗೋದು ನಮಗೆ.
ಓಕೆ.
ಆರ್ಟಿಕಲ್ಸ್ ಎಲ್ರಿಗೂ ಇವಾಗ ನನಗೆ ಆರ್ಟಿಕಲ್ 15 ಏನು, ಆರ್ಟಿಕಲ್ 21 ಎಲ್ಲರೂ ತಿಳ್ಕೊಬೇಕಾಗಿಲ್ಲ ಅದು.
ಹೌದು ಹೌದು ಹೌದು.
ಸೊ ಅದರಲ್ಲಿರೋ ಮೌಲ್ಯಗಳು ಎಲ್ಲ ಆ ಪ್ರಿಯಾಂಬಲಲ್ಲಿ ಏನಿದೆ ಅದನ್ನೇ ವಿಸ್ತಾರವಾಗಿ ಬೇರೆ ಬೇರೆ ಆರ್ಟಿಕಲ್ಸ್ ಮೂಲಕ ಅದನ್ನೇ ಅವರು ಡೀಪಾಗಿ ಡಿಸ್ಕ್ರೈಬ್ ಮಾಡಿರೋದು.
ಓಕೆ ಸರ್, ಇವಾಗ ನೀವು ಹೇಳಿದ್ರಿ ಕಾನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಆಗದೆ ವಿ the people ಅಂತ. ಎಲ್ಲೋ ನಮ್ಮ ಜನಗಳು ಅಥವಾ ನಾವು ನಮ್ಮ ಜನಗಳದ್ರಲ್ಲಿ ನಾವು ಇನ್ಕ್ಲೂಡ್ ಆಗ್ತೀವಿ, ನಾವುಗಳೆಲ್ಲೋ ಕಾನ್ಸ್ಟಿಟ್ಯೂಷನ್ಸ್ನ ತಿಳ್ಕೊಳ್ಳೋದ್ರಲ್ಲಿ ತುಂಬ ಹಿಂದುಳಿದಿದ್ದೀವ.
ಹೌದು, ಖಂಡಿತ. ಇದು ನೋಡಿ, ಈ ಕಾನ್ಸ್ಟಿಟ್ಯೂಷನ್ ಅಂದಿದ ತಕ್ಷಣ ನೀವು ಸಾಮಾನ್ಯವಾಗಿ ಬೀದಿಯಲ್ಲಿ ಹೋಗಿ ಕೇಳಿ, ಜನರು ಹೇಳೋದು, ಓ ಇದೇನು ಪೊಲಿಟಿಷಿಯನ್ಸ್ಗಲ್ವಾ, ನನಗೇನು ಇದರಲ್ಲಿ ಅಂತ.
ಹ್ಮ್ ಹ್ಮ್
ಆದರೆ ಆ ಕಾನ್ಸ್ಟಿಟ್ಯೂಷನಲ್ಲಿರೋ ಪವರು ಬಂದಿರೋದೇ ನಮ್ಮಿಂದ.
ಹ್ಮ್ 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 ಹ್ಮ್
ನಾವು ನಮ್ಮ ಇವಾಗ ಸಂವಿಧಾನ ರಚನೆ ಮಾಡುವಾಗ ನೀವು ಅದ್ರ ಇತಿಹಾಸ ನೋಡಿದ್ರೆ ಆ ಚರ್ಚೆಗಳಲ್ಲಿ ಹೇಳ್ತಾರೆ ಎಲ್ಲ ನಮ್ಮ ಫ್ರೀಡಮ್ ಫೈಟರ್ಸ್ ಕೂಡ, ದಟ್ ಹೇಗೆ ಇದು ಏನಾಯಿತು, ಅದಕ್ಕೆ ಮುಂಚೆ ಸಂವಿಧಾನ ಬರೋಕ್ಕೆ ಮುಂಚೆ ನಮ್ಮ ಭಾರತ ಹೇಗಿತ್ತು, ಎಲ್ಲರೂ ಬರೀ ಸಾಮ್ರಾಜ್ಯಗಳಿದ್ವು.
ಹ್ಮ್ ಹ್ಮ್ ಹೌದು.
ಒಂದು ಮೈಸೂರಿತ್ತು, ಒಂದು ಕೊಚ್ಚಿನ್ನು, ಟ್ರಾವೆನ್ಕೋರು, ಮಡ್ರಾಸು, ಬರೋಡ, ಈ ಥರ ಬೇರೆ ಬೇರೆ ಸಾಮ್ರಾಜ್ಯಗಳು ಪ್ರಜಾಪ್ರಭುತ್ವ ಇರಲಿಲ್ಲ.
ಹ್ಮ್ ಹ್ಮ್ ಹೌದು.
ಬರೀ ರಾಜರು ಆಳೋರು.
ಹ್ಮ್ ಹ್ಮ್ ಹ್ಮ್
ಅದೇ ಅವ್ರ ಪ್ರಾಂತ್ಯ ಸಾಕು ಅಷ್ಟೇ. ಅದ್ರ ದಾಟಿ ಅವ್ರಿಗೇನು ಬೇಕಾಗಿರ್ಲಿಲ್ಲ. ಭಾರತ ಅಂತ ಒಂದು ಕಲ್ಪನೆನೇ ಇರಲಿಲ್ಲ ಯಾರಿಗೂ. ಬ್ರಿಟಿಷರು ಯಾವಾಗ ಬಂದರೋ ಅವ್ರ ವಿರುದ್ಧ ನಾವೆಲ್ಲರೂ ಒಗ್ಗೂಡಿ ಒಂದು ಈ ನೆಲ ನಮ್ಮದು ಅನ್ನೋ ಒಂದು ಕಲ್ಪನೆ ಶುರುವಾಗಿದ್ದೆ ಒಬ್ಬರು ಬೇರೆಯವ್ರು ಬಂದಾಗ.
ಹ್ಮ್ ಹ್ಮ್ ಹೌದು.
ಆದ್ರಿಂದ ಅದು ಚೇಂಜ್ ಆಗಿ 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 ಕೊನೆಗೆ ಭಾರತ ನಮ್ಮ ನಮ್ಮ ನೆಲ ಇದು, ನಾವು ಹೀಗಿರಬೇಕು ಅಂತ ಒಂದು ಸೃಷ್ಟಿಯಾಯಿತು.
ಓಕೆ. ಹ್ಮ್ ಹ್ಮ್
ಅದರಲ್ಲೂ ನೀವು ನೋಡಿದಾಗ ಹೇಗೆ ಇನ್ನೇನು ನಾವು ಸತತವಾಗಿ almost 200 years freedom struggle ಆದಮೇಲೆ ಇನ್ನೇನು ನಮಗೆ ನಮ್ಮ ಒಂದು ದೇಶ ಬರ್ತಾ ಇದೆ ಅನ್ನುವಾಗ ಎಷ್ಟೊಂದು ಜನ ರಾಜರು ಅವ್ರಿಗೆ ಅವ್ರ ಪವರ್ ಎಲ್ಲಿ ಕಡಿಮೆ ಆಗ್ಬಿಡುತ್ತೋ ಅಂತ ಒಂದು ಭೀತಿ ತುಂಬಾ.
ಹ್ಮ್ ಹ್ಮ್
ಭಾರತಕ್ಕೆ ಸೇರ್ಬೇಕಾ ನಾವು, ಇಲ್ಲ ನಮ್ಮ ಪ್ರಾಂತ್ಯ ನಾವು ಸೆಪ್ರೇಟ್ ಆಗಿರೋಣ ಅಂತ ತುಂಬ ಜನ ಅದೇ ಥರ ಇದ್ದರು.
ಹ್ಮ್ ಹ್ಮ್
ಆದರೆ ಈ ಸಂವಿಧಾನ ರಚನೆ ಮಾಡುವಾಗ ಇದನ್ನೇ ಅಲ್ಲಿ ಫ್ರೀಡಮ್ ಫೈಟರ್ಸ್ ಹೇಳೋದು, ನೋಡಿ ಇವಾಗ ನಾವು ಪ್ರಜಾಪ್ರಭುತ್ವಕ್ಕೆ ಕಾಲಿಡ್ತಾ ಇದ್ದೀವಿ, ಇದರಲ್ಲಿ ಪ್ರಜೆ ಅತಿ ಮುಖ್ಯವಾದದ್ದು, ಅತಿ ಮುಖ್ಯವಾದ ಅಂಶ ಪ್ರಜೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಪವರು ಪ್ರಜೆಗಳಿಂದಾನೇ ಬರೋದು. ಅಂದರೆ ಏನು, ನಮ್ಮ ಹಕ್ಕುಗಳು, ನಾವು ಏನು, we are born with rights.
ಹೌದು.
ನಾವು ಹುಟ್ಟಿದವ್ರೆಲ್ರಿಗೂ ನಮಗೆ ಹಕ್ಕುಗಳು ಇರ್ತವೆ. ಮಾನವ ಮೂಲಭೂತ ಮಾನವ ಹಕ್ಕುಗಳು ಏನಿರುತ್ತೆ ಅದೆಲ್ರಿಗೂ ಇರುತ್ತೆ.
ಹ್ಮ್ ಹ್ಮ್
ನಾವೆಲ್ಲರೂ ಇವಾಗ ಇದೊಂದು ದೇಶ ರಚನೆ ಮಾಡುವಾಗ ಏನು ಮಾಡ್ತಾ ಇದೀವಿ, ನಮ್ಮ ಹಕ್ಕುಗಳನ್ನು ಈ ಸಂವಿಧಾನದಲ್ಲಿ ಇಟ್ಟು ಮತ್ತು ಆ ಪವರ್ನ ಇದನ್ನು ಯಾರು ಗೌರ್ಮೆಂಟ್ ನಡೆಸ್ತಾರೋ ಅವ್ರ ಕೈಯಲ್ಲಿ ಕೊಟ್ಟಿದ್ದೀವಿ.
ಕೊಟ್ಟಿದ್ದೇವೆ. ಓಕೆ.
ಸೊ ಈ ಇವ್ರಿಗೆಲ್ಲ ಪೊಲಿಟಿಷಿಯನ್ಸ್ಗೂ ಪವರ್ ಕೊಟ್ಟಿದ್ಯಾರು? ನಾವೇ.
ನಾವೇ.
ಅದೆಲ್ಲ ನಮ್ಮ ಕಡೆಯಿಂದ ಬಂದಿರೋ ಅದನ್ನು ನಾವು, ಅದು ನಮ್ಮ ಇಮ್ಯಾಜಿನೇಷನಲ್ಲೇ ಇಲ್ಲ ಇವತ್ತು, that we are the most powerful
Powerful asset
asset of this country, or we are the most powerful unit of this country. It is not the politician, it is not a judge or the president.
hmm hmm
Everybody gets their power from us. And that is what the constitution says.
that's beautiful. Okay sir, ಇವಾಗ ಇವಾಗ ಪ್ರೆಸೆಂಟ್ ಇರೋ ಕಾನ್ಸ್ಟಿಟ್ಯೂಷನ್ ಬಗ್ಗೆ ನಿಮ್ಮ ಮಹತ್ವಗಳೇನಿದೆ ಸರ್? ನಿಮ್ಮ ಒಂದು ವೀವ್ಸ್ ಇರುತ್ತೆ ಅಥವಾ ನಿಮ್ಮ ಕೆಲವೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಇರುತ್ತೆ. ಈಗ ನೀವು ಕಾನ್ಸ್ಟಿಟ್ಯೂಷನ್ನ ಓದಿದಿರಿ, ಆ ಬುಕ್ಸ್ಗಳನ್ನ ನೀವು ಹೇಳ್ದಂಗೆ ಅಲ್ಲಿಂದ ನೀವು ಪಾರ್ಲಿಮೆಂಟಲ್ಲೇ ಹೋಗಿ US parliament ಲೈಬ್ರರಿಯಿಂದ ತೊಗೊಂಡು ಬಂದೆ ಅಂತ ಹೇಳಿದ್ರಿ ಇದನ್ನು. ಸೊ ಇವಾಗಿನ ಒಂದು ಕಾನ್ಸ್ಟಿಟ್ಯೂಷನ್ಸ್ ಬಗ್ಗೆ ಹೇಳೋದಾದರೆ ಅದರದ ಮಹತ್ವಗಳನ್ನ ಏನು ಹೇಳ್ತೀರಾ ಸರ್? ಹೇಗೆ ವ್ಯಕ್ತಪಡಿಸ್ತೀರಾ ನಿಮ್ಮ ಒಂದು ಎಕ್ಸ್ಪೀರಿಯನ್ಸಲ್ಲಿ?
ಅದೇ ನಾನು ಹೇಳೋದು, ಜಸ್ಟ್ ಎಲ್ಲ ಸಿಟಿಸನ್ಸ್ ಆಗಿರೋರು ನಮ್ಮ ಸಂವಿಧಾನದ ಪೀಠಿಕೆ ಅಥವಾ ಪ್ರಿಯಾಂಬಲ್ ಅಂತ ಏನು ಕರಿತೀವಿ, ಅದೊಂದು ತಿಳ್ಕೊಂಬಿಟ್ರೆ ಸಾಕು. ಅದರಲ್ಲಿರೋ ಮಹತ್ವನೇ ನಮಗೆ ದಿನನಿತ್ಯ ನಾವು ಅಳವಡಿಸ್ಕೊಂಡು ಹೋಗೋದು. ಮತ್ತೆ ಇನ್ನೊಂದೇನಾಗಿದೆ, ನಾವು ಎಷ್ಟೇ ಓದ್ಬೋದು, ತಿಳ್ಕೊಬೋದು, ಆದರೆ ನಿಜವಾಗ್ಲೂ ನಾವು ಹಾಗೆ ನಡ್ಕೊಡ್ತೀವ?
ಓಕೆ, ಕ್ವಶನ್
ಅದೇ ಪ್ರಮುಖವಾಗಿ ಇದು ನಮ್ಮನ್ನು ನಾವೇ ಕೇಳ್ಕೊಬೇಕಾಗಿದೆ. ಮತ್ತೆ ಇದರಲ್ಲಿ ಬೋಧನೆ ಮಾಡೋಕ್ಕೇನು ಇಲ್ಲ.
ಓಕೆ.
ಆ ಸಂವಿಧಾನದ ಮೌಲ್ಯಗಳು ನಾವು ಈ ನೆಲದಲ್ಲಿ ಹುಟ್ಟಿರುವಂಥ ಒಂದಷ್ಟು ವಿಚಾರಗಳಿಂದಾನೇ ಸೃಷ್ಟಿಯಾಗಿರೋದು.
ಹ್ಮ್ ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ಇಡೀ ಪ್ರಪಂಚಕ್ಕೆ ಅಹಿಂಸೆಯಿಂದ ನಾವು ಹೋರಾಟ ಮಾಡ್ಬೋದು ಅಂತ ತಿಳಿಸ್ಕೊಟ್ಟವ್ರೆ ನಾವು ಈ ದೇಶದಲ್ಲಿ, ಆಯಿತಾ?
ಹೌದು.
ಅಂತಹ ಮೌಲ್ಯಗಳನ್ನೆಲ್ಲ ಸೇರಿ ಇಲ್ಲಿ ಬಂದಿದೆ. ಹಾಗೆ ನೋಡಿದ್ರೆ ಪ್ರಪಂಚಕ್ಕೆ ಬೇರೆ ಥರ ಇವಾಗ ನಾವು ನಮ್ಮ ಕಾಸ್ಟ್ ಸಿಸ್ಟಮ್ ಏನಿದೆ, ಡಿಸ್ಕ್ರಿಮಿನೇಷನ್ ಆಗುವಂಥ ಅಂತ ಒಂದು ವಿಚಾರಗಳು ಕೂಡ ನಮ್ಮಲ್ಲಿವೆ.
ಓಕೆ.
ಇವತ್ತು ಕೂಡ ನಮ್ಮ ಸೊಸೈಟಿಯಲ್ಲಿ ಅದು ಇದೆ, ಕಂಟಿನ್ಯೂ ಆಗ್ತಿದೆ.
ಇದೆ, ಕಂಟಿನ್ಯೂ ಆಗ್ತಿದೆ, ಹ್ಮ್ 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 ಹ್ಮ್
ಸೊ ಒಂದು ನೋಡಿ ಹೇಗೆ ನಮ್ಮಿಂದ ಪ್ರೇರಣೆ ಆಗಿ ಆಫ್ರಿಕಾ ಸ್ಟ್ರಗಲ್ ಕೂಡ ಈ ಗಾಂಧೀಜಿಯವರ ನಾನ್ ವೈಲೆನ್ಸಿಂದ ಪ್ರೇರಣೆ ಸಿಕ್ಕಿದ್ದು. ಅಮೆರಿಕಾದಲ್ಲಿ civil rights movement Martin Luther ಕಿಂಗ್ಗೆ ಗಾಂಧೀಜಿನೇ ಪ್ರೇರಣೆ.
ಹ್ಮ್ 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 ಹ್ಮ್
ಒಂದು ಕಡೆ ಹಾಗಿದ್ದು, ಇನ್ನೊಂದು ಕಡೆ ನೋಡಿ ಅಂಬೇಡ್ಕರ್ ಅವರ ಸ್ವತಃ ಅವರ ಜೀವನದಲ್ಲಿ ಅನುಭವಿಸಿರೋ ಶೋಷಣೆ ಬೇರೆಯವರು ಯಾರೂ ಅನುಭವಿಸ್ಬಾರ್ದು ಅನ್ನೋ ಒಂದು ಇದರಿಂದ ಅವರು ಈ ಸಂವಿಧಾನದಲ್ಲಿ ಹಲವಾರು ಮುಖ್ಯವಾದ ಒಂದು ಅಂಶಗಳನ್ನ ತಂದಿಟ್ಟಿದ್ದಾರೆ.
ಓಕೆ.
ಅಷ್ಟೆಲ್ಲ ಮಾಡಿದ್ರು ಇವತ್ತು ಕೂಡ ನಮ್ಮಲ್ಲಿ ಭೇದ ಭಾವ ಇದ್ದೇ ಇದೆ. ಸೊ ಡಿಸ್ಕ್ರಿಮಿನೇಷನ್ ಈಗಲೂ ಕಾಸ್ಟ್ ಡಿಸ್ಕ್ರಿಮಿನೇಷನ್ ಎಲ್ಲ ಕಡೆ ಇದೆ, ಕಂಟಿನ್ಯೂ ಆಗ್ತಾನೆ ಇದೆ.
ಡಿಸ್ಕ್ರಿಮಿನೇಷನ್ ಅನ್ನೋದು ಕಂಟಿನ್ಯೂ ಆಗ್ತಿದೆ ಸಹ.
ಅದು ಎವ್ರಿ ಜನ್ರೇಷನ್ ಅದು ಶೇಪ್ ಚೇಂಜ್ ಆಗಿದೆ, ಫಾರ್ಮ್ ಚೇಂಜ್ ಆಗಿದೆ, ಆದರೆ ಅದು ಕಂಪ್ಲೀಟಾಗಿ ಹೋಗಿಲ್ಲ. ಅದನ್ನು ನಾವು ನಮ್ಮ ಮನಸ್ಸಿಂದ ತೆಗಿಬೇಕು. ಸೊ ಅದಕ್ಕಾಗಿ ನಾವು ಇದು ಬೇರೆಯವ್ರಿಗೆ ಹೇಳಿ ಬೋಧನೆ ಮಾಡುವಂಥದ್ದಲ್ಲ, ನಮ್ಮಲ್ಲಿ ನಾವೇ ತಿಳ್ಕೊಂಡು ನಾವು ನಿಜವಾಗ್ಲೂ ಈ ಸಂವಿಧಾನದ ಮೌಲ್ಯಗಳಂತೆ ನಡ್ಕೊತಾ ಇದ್ದೀವ.
ಹ್ಮ್ ಹ್ಮ್ ತಿಳ್ಕೋಬೇಕು.
ಮತ್ತೆ ಇನ್ನೊಂದೇನು ಅಂದರೆ, what the constitution says is it defines who is an Indian.
ಹ್ಮ್. Okay.
So ನೀವು ಆ ಪ್ರಿಯಾಂಬಲಲ್ಲಿ ನೋಡಿ, ಶುರುವಾಗೋದು "We the people of India", ಕೊನೆ ಎಂಡ್ ಹೇಗಾಗುತ್ತೆ ಒಂದು ಪೇಜಲ್ಲಿ ಅದು ನೀವು ಇಲ್ಲಿ ನೋಡಿದ್ರೆ ನೋಡಿ, "We the people of India".
Hmm.
ಕೊನೆಯಲ್ಲಿ ನೋಡಿ, ಇದು ಇನ್ನೂ ಅತಿ ಮುಖ್ಯವಾದದ್ದು ಏನು ಅಂದರೆ, "Hereby adopt, enact and give to ourselves this constitution."
To our give up this constitution.
ಅಂದರೆ ಈ ಸಂವಿಧಾನನ ನಮಗೆ ನಾವೇ ಅರ್ಪಿಸ್ಕೊತಾ ಇದ್ದೀವಿ.
Okay.
ಇದನ್ನ ಯಾರು ಇಲ್ಲಿ ನೋಡಿ, ಇದನ್ನ ಬರ್ದಿರೋರು ಮೇನ್ ಮುಖ್ಯ ಪಾತ್ರ ಅಂಬೇಡ್ಕರ್ ಅವ್ರದ್ದಾಗಿರ್ಬೋದು. ಇಲ್ಲೆಲ್ಲೂ ನಾನು ಅಂಬೇಡ್ಕರ್ ಬರ್ದೆ ಅಂತ ಸೈನ್ ಹಾಕೊಂಡಿಲ್ಲ ಇಲ್ಲಿ ಇದರಲ್ಲಿ.
ಹೌದು ಹೌದು.
ಬರ್ದಿರೋರು ಎಲ್ರದ್ದು ಸಿಗ್ನೇಚರ್ ಈ ಬುಕ್ಕಲ್ಲಿ ಇದೆ.
ಓಕೆ.
ಆದರೆ ಇಲ್ಲಿ ನೋಡಿ, ಇದನ್ನ ನಮಗೆ ನಾವೇ ಕೊಡ್ತಾ ಇದೀವಿ, ಕೊಟ್ಕೊಳ್ತಾ ಇದೀವಿ, ಇದನ್ನ ನಮಗೆ ನಾವೇ ಅರ್ಪಿಸ್ಕೊಳ್ತಾ ಇದೀವಿ ಅಂತ ಒಂದು ಪ್ರತಿಜ್ಞೆ ತಗೊಂಡಿದೀವಿ ಆಗ್ಲೇ.
ಅರ್ಪಿಸ್ಕೊಂತಾ ಇದ್ದೀವಿ
ಇದು ಬರೀ ಅವತ್ತಿನ ದಿವಸ ಇದನ್ನ ಯಾರು ರಚನೆ ಮಾಡಿದ್ರು ಅವ್ರಿಗೆ ಮಾತ್ರ ಅನ್ವಯ ಆಗಲ್ಲ, ಇದು ಎಲ್ಲ ಮುಂದಿನ ಬರೋ ಎಲ್ಲಾ ಪೀಳಿಗೆಗಳು, everybody who is called an Indian is applicable to all of them.
ಪೀಳಿಗೆಗಳಿಗೂ. It will be applicable. Hmm hmm
So ಇದೆಂಥ ಒಂದು powerful statement, and it is going to tell the whole world who are you as an Indian ಅಂದರೆ ಇದು, this is an Indian, I will live like this, I am secular, I am democratic, and I believe in liberty, equality, justice, and more importantly, ಅತಿ ಮುಖ್ಯವಾದದ್ದು ಫ್ರೆಟರ್ನಿಟಿ.
hmm hmm Okay.
ಆಯಿತಾ?
Very important.
ಇದರಲ್ಲಿ ಅತಿ ಕಷ್ಟವಾಗಿರೋ ಪದ ಇದರಲ್ಲಿ ಅರ್ಥ ಮಾಡ್ಕೊಳ್ಳೋದು ನನ್ನ ಪ್ರಕಾರ Fraternity ಅನ್ನೋದು.
Fraternity. Okay
ಯಾಕಂದರೆ ಫಸ್ಟ್ ಆಫ್ ಆಲ್ ಅದಕ್ಕೆ ಅದ್ರ ಮೂಲ ಬಂದು ಫ್ರೆಂಚ್ ರೆವಲ್ಯೂಷನ್ ಅಂತ ಬರುತ್ತೆ, ಆಯಿತಾ?
okay.
ಸೊ ಇಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ, ಈಗಿನ ಸೊಸೈಟಿಯಲ್ಲಿ ಫ್ರೆಟರ್ನಿಟಿ ಅಂದರೆ ಏನು ಅಂದರೆ, ಕನ್ನಡದಲ್ಲಿ ಹೇಳಬೇಕಂದ್ರೆ ಬಂಧುತ್ವ ಅಂತ ಹೇಳ್ಬೋದು.
ಓಕೆ.
ಸೊ ಬಂಧುತ್ವ ಹೇಗೆ, ಯಾಕಿರಬೇಕು? ಇವಾಗ ನೀವೆಲ್ಲೋ ಒಂದು ಕಡೆ ನಿಮ್ಮ ಪಾಡಿಗೆ ನಿಮ್ಮ ಮನೇಲಿ ಇರ್ತೀರಾ, ನಾನು ನಮ್ಮ ಪಾಡಲ್ಲಿ ಇರ್ತೀನಿ, ನನ್ನ ಮನೇಲಿ ಇರ್ತೀನಿ.
ಹ್ಮ್
ಏನು ಬಂಧುತ್ವ? ಎಲ್ಲರೂ ಅವ್ರವ್ರ ಪಾಡಿಗೆ ಅವ್ರು ಇದ್ಬಿಟ್ರೆ ಬಂಧುತ್ವ ಯಾಕೆ ಬೇಕು, ಯಾಕೆ ಬೇಕು ಅನ್ನೋ ಒಂದು ಕ್ವಶನೆ ಬರುತ್ತೆ.
ಹ್ಮ್ ರಿಲೇಶನ್ಶಿಪ್ ಎಲ್ಲಿ ಬೆಳೆಯುತ್ತೆ? ಹೌದು ಹೌದು.
ಪ್ರಶ್ನೆ, ನಿಮ್ಮ ಕೆಲಸ ನೀವು ಮಾಡ್ಕೊಳ್ರಿ, ನನ್ನ ಕೆಲಸ ನಾನು ಮಾಡ್ತೀನಿ, ಬಂಧುತ್ವ ಅನ್ನೋದೇನು?
ಎಂತಕ್ಕೆ ಬೇಕು ಅನ್ನೋದು.
ಹಾಂ, ಸೊ ಇದು ಅರ್ಥ ಮಾಡ್ಕೊಳ್ಳೋಕೆ ತುಂಬ ಕಷ್ಟ. ಇವಾಗ ಎಲ್ಲರೂ ಹೇಳ್ತಾರೆ ಈಕ್ವಾಲಿಟಿ ಇದೆ, ಲಿಬರ್ಟಿ ಇದೆ, ನಿಮ್ಗೆ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು, ನೀವು ಏನು ಬೇಕಾದ್ರೂ ಮಾತಾಡ್ಬೋದು, ನಿಮಗೆ ಲಿಬರ್ಟಿ ಇದೆ, ಮತ್ತು ನೀವು ನಾವು Indians, we are equal.
Equal.
But what is fraternity?
ಏನು?
ಆಯಿತಾ?
ಹ್ಮ್ ಹ್ಮ್ ಹ್ಮ್
ಇದು ಅಂಬೇಡ್ಕರ್ ಕೂಡ ಇದನ್ನೇ ಹೇಳೋದು. ಇದೆಲ್ಲ without liberty, without justice, there is no fraternity.
without equality.
And fraternity is the most important aspect. So ಏನದು ಫ್ರೆಟರ್ನಿಟಿ ಅಂದರೆ, ಸಿಂಪ್ಲಿ ಇಂಗ್ಲೀಷಲ್ಲಿ ಹೇಳಬೇಕು ಅಂದರೆ ಎಂಪತಿ ಫಾರ್ ಅನದರ್ ಬೀಯಿಂಗ್. ಅಂದರೆ ನಮ್ಮ ಜನ, ನೀವು ಯಾರೇ ಆಗಿರ್ಬೋದು, ಈ ದೇಶದವರು, ಈ ನೆಲದಲ್ಲಿರೋರು, ನೀವು ನಮ್ಮ ಜನ,
ಎಕ್ಸಾಕ್ಟ್ಲಿ. ನಮಗೆ ನೀವು, ನಿಮಗೆ ನಾವು ಅನ್ನೋದಿರ್ಬೇಕು.
ಹೌದು, ನಿಮ್ಮ ಬಗ್ಗೆ ನನಗೆ ಕಾಳಜಿ ಇದೆ, ನಮ್ಮ ಬಗ್ಗೆ ನಿಮಗೂ ಕಾಳಜಿ ಇರಲಿ ಅಷ್ಟೇ.
ನಿಮಗೂ ಸಹ ಕಾಳಜಿ ಇರಲಿ.
ಇವಾಗ ಏನೋ ನಿಮಗೆ ಅನ್ಯಾಯ ಆಯಿತು ಅಂದರೆ ನಾವಿದ್ದೀವಿ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಭಾರತೀಯರು.
ಹ್ಮ್
ಈ ಕಲ್ಪನೆ ಇವಾಗ ನೋಡಿದ್ರೆ ಏನಿದು ಒಂಥರ ಕ್ಲೀಶೆ ಅನ್ಸ್ಬಿಡುತ್ತೆ. ನಮ್ಮ ಸ್ಕೂಲ್ಗಳಲ್ಲೂ ಹೇಳೋರು, ಅಡಿಗರದು ಒಂದು ಒಳ್ಳೆಯ ಪೋಯಮ್ ಇತ್ತು, ನಾವೆಲ್ಲರೂ ಒಂದೇ ಜಾತಿ, ಒಂದೇ ಮತ, ಒಂದೇ ಕುಲ, ನಾವು ಮನುಜರು ಅಂತ.
ಹ್ಮ್ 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 ಹ್ಮ್
ತುಂಬ ಚೆನ್ನಾಗಿತ್ತು ಅದು. ಅದು ಅವಾಗ ಬರುವಾಗ ಏನಿದು ನಾವೆಲ್ಲರೂ ಒಂದೇ ಅಲ್ವಾ ಅಂತ ಅದನ್ನೇನು ದೊಡ್ಡದಾಗಿ ಹೇಳ್ಕೊಳೋದು ಅಂತ.
ಹೌದು
ಆದರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅದು ಎಷ್ಟು ಮುಖ್ಯವಾದದ್ದು ನೋಡಿ, ಆ ಒಂದು ಭಾವನೆನೇ ಬರಲ್ಲ.
ಹೌದು.
ನಾವು ಹೇಳ್ತೀವಿ ಒಂದೇ ಅಂದರೆ ಯಾರು ಒಂದೇ? ನಿಮ್ಮ ಸ್ಕೂಲಲ್ಲಿರೋರು, ನಿಮ್ಮ ಕಾಲೇಜಲ್ಲಿರೋರು, ನಿಮ್ಮ ಆಫೀಸಲ್ಲಿರೋರು, ನಾವೆಲ್ಲ ಒಂದೇ.
ಹೌದು.
ಆದರೆ ಅದೇ ಬೀದಿಯಲ್ಲಿರೋ ಪೌರ ಕಾರ್ಮಿಕರು ಇರ್ತಾರೆ, ಅವ್ರು ನಾವು ಒಂದೇ ಅಂತ ಕರಿತೀವ?
ಹಾಗೆ ಟ್ರೀಟ್ ಮಾಡ್ತೀವ?
ಡಿಸ್ಕ್ರಿಮಿನೇಷನ್ ಇದೆ.
ಡಿಸ್ಕ್ರಿಮಿನೇಷನ್ ಇದ್ದೇ ಇದೆ. ಅವ್ರಿಗೆ ಯಾವತ್ತೂ ಈಗಲೂ ಹೋಗಿ ಅವ್ರನ್ನ ಕೇಳಿ ಎಷ್ಟು ಜನ ಹೇಗೆ ಹೇಗೆ ಅವ್ರನ್ನ ಟ್ರೀಟ್ ಮಾಡ್ತಾರೆ ಅಂತ ಹೀಯಾಳಿಸ್ತಾರೆ.
ಹ್ಮ್ ಹ್ಮ್. ಹೌದು, ಹೀಯಾಳಿಸ್ತಾರೆ ಅನ್ನೋದು.
ಮತ್ತು ಅವ್ರನ್ನ ಈಗಲೂ ಕೂಡ ಅವ್ರನ್ನ ಅನ್ಟಚಬಿಲಿಟಿ ಪ್ರಾಕ್ಟೀಸ್ ಮಾಡ್ತಾರೆ. ಹೌದು, ದೂರದಿಂದ ಇರಿ, ಮನೆಗೆ ಬರಬೇಡಿ, ಅವ್ರು ನೋಡಿ ಚಪ್ಪಲಿ ಅಲ್ಲಿ ಬಿಟ್ಟು ಬನ್ನಿ.
ಹೌದು ಹೌದು. ಹ್ಮ್ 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 ಹ್ಮ್. ಹೌದು.
ಈ ಒಂದು ಭಾವನೆ ನಮ್ಮ ಸಮಾಜದಲ್ಲಿ ಹೋಗಿಲ್ಲ. ಅದಕ್ಕೆ ಸಾಕಷ್ಟು ನಾವಿನ್ನೂ ಪ್ರಯತ್ನ ಪಡಬೇಕು, ಪಡ್ತಾನೆ ಇರಬೇಕು. ಅದು ಯಾವಾಗ ಬರುತ್ತೆ ನಮಗೂ ಗೊತ್ತಿಲ್ಲ.
ಅದನ್ನ ನಾವು ಅಳವಡಿಸ್ಕೊಂಡಾಗ ಬರುತ್ತದು.
ಅದೇ ಒಬ್ಬೊಬ್ಬರು ನಾವು ನಮ್ಮಲ್ಲೇ ಚೇಂಜ್ ಮಾಡಿಕೊಂಡ್ರೆ ಆಟೋಮೆಟಿಕ್ಕಾಗಿ ಎಲ್ಲರಿಗೂ ಬರುತ್ತೆ ಅದು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್. ಸರ್, ಡೈಲಿ ಲೈಫಲ್ಲಿ ಈ ನಮ್ಮ ಕಾನ್ಸ್ಟಿಟ್ಯೂಷನ್ಸ್ನ ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಬಂದಿದ್ದೀರಿ ನೀವು? ಹಾಗೆ ಜನರು ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಕೊಳ್ತಾ ಹೋಗಬೇಕು?
ನನಗೆ ನಾನು ಹೇಗೆ ಅಂದರೆ, ನಂದು ಒಂದು ಹೇಳ್ಬೇಕಂದ್ರೆ, this project was born out of my ignorance.
Okay.
ನನಗೊಂಥರ I was ashamed. ನಮ್ಮ ದೇಶದ ಬಗ್ಗೆ, ನಮ್ಮ ಕಾನ್ಸ್ಟಿಟ್ಯೂಷನ್ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ಆ ಒಂದು ಇದು ಬಂದಾಗ, ಒಂದು ಅರಿವು ಮೂಡಿದಾಗ ನಾನು ಇಲ್ಲ ಇದನ್ನು ಜನರಿಗೆ ಹೇಳಬೇಕು.
ಹ್ಮ್ ಹ್ಮ್ ಹ್ಮ್.
ಅಂದರೆ ಹೇಗೆ ಹೇಳಬೇಕು ಅಂದರೆ, ನೋಡಪ್ಪ ನಾನು ತಿಳ್ಕೊಂಡಿದ್ದೇನು, ನಮ್ಮ ಸಂವಿಧಾನ ಈ ರೀತಿ ರಚನೆ ಆಗಿದೆ, ಇದನ್ನು ಕಟ್ಟಿದವರು ಇಂಥ ಕಷ್ಟಪಟ್ಟು ಇಂಥ ಒಂದು ಸ್ಟ್ರಗಲ್ ಇಂದ ಇದು ನಮಗೆ ಫ್ರೀಯಾಗಿ ಕೊಟ್ಟಿದ್ದಾರೆ. ಅವ್ರು ಸ್ಟ್ರಗಲ್ ಮಾಡಿದ್ರಿಂದ ನಮ್ಮ ಸ್ಟ್ರಗಲ್ ಇವಾಗ ಏನು ಅಷ್ಟು ದೊಡ್ಡ ಸ್ಟ್ರಗಲ್ ಅನ್ಸಲ್ಲ ನನಗೆ.
ಹ್ಮ್ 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 ಹ್ಮ್.
ಇವಾಗ ಲೈಫಲ್ಲಿ ಸ್ಟ್ರಗಲ್ ಏನು ಅಂತ ಕೇಳಿದ್ರೆ, ಬೆಂಗಳೂರಲ್ಲಿ ಟ್ರಾಫಿಕಲ್ಲಿ ಓಡಾಡೋದು ದೊಡ್ಡ ಸ್ಟ್ರಗಲ್ಲು, ಆಯಿತಾ?
ದೊಡ್ಡ ಸ್ಟ್ರಗಲ್.
ಅದೇ ನೀವು ಫ್ರೀಡಮ್ ಫೈಟರ್ಸ್ ಕೇಳಿದರೆ ನಾಳೆ ಅವ್ರು ಬದುಕ್ತಾರೋ ಇಲ್ವೋ ಅಂತ ಗೊತ್ತಿರಲಿಲ್ಲ, ಜೈಲಿಂದ ಯಾವಾಗ ಆಚೆ ಬರ್ತಾರೋ ಇಲ್ವೋ ಅಂತ ಗೊತ್ತಿರಲಿಲ್ಲ, ಅವ್ರಿಗೆ ಏನೋ ಒಂದು ಈ ಥರ ಒಂದು ಫ್ರೀಡಮ್ ಸಿಗುತ್ತೋ ಇಲ್ವೋ ಅನ್ನೋದು ಗೊತ್ತಿಲ್ಲ.
ಹ್ಮ್. ಹೌದು.
ಅಂದರೂ ಅವರು ಆ ಸ್ಟ್ರಗಲ್ ಮಾಡಿದ್ರು.
ರಿಸ್ಕ್ ಅನ್ನೋದನ್ನ ತಗೊಂಡು ಅವ್ರು ಜವಾಬ್ದಾರಿಯಾಗಿ ತಗೊಂಡಿದ್ದಾರೆ ಅದನ್ನ.
ಆ ಜವಾಬ್ದಾರಿ, ಅದು ರಿಸ್ಕ್ ಅಂತ ಹೇಳಲ್ಲ, ನಾ ಹೇಳೋಕ್ಕಾಗಲ್ಲ ಅನ್ಸುತ್ತೆ. ಅದು ಒಂದು ಜವಾಬ್ದಾರಿ, ಮತ್ತು ಅದು ಅವ್ರಿಗೋಸ್ಕರ ಮಾಡಲಿಲ್ಲ ಅವರು.
ಹೌದು.
ಒಂದು ಇದೊಂದು ನಾವು ಈ ಒಂದು ಹೋರಾಟ ಮಾಡಿದ್ರೆ ಈ ನೆಲಕ್ಕೆ, ಈ ದೇಶಕ್ಕೆ ಮತ್ತು ಬೇರೆಯವ್ರಿಗೆ, ಮುಂದಿನ ಪೀಳಿಗೆಗಳಿಗೆ ಇದು ಒಂದು ಹಕ್ಕುಗಳು ಸಿಗುತ್ತೆ ಅನ್ನೋ ಒಂದು ಇದರಿಂದ ಮಾಡಿದ್ದವರು.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಅದನ್ನು ನಾವು ಮರ್ತು ಬಿಟ್ಟಿದ್ದೀವಿ. ಇವಾಗ ಫ್ರೀಯಾಗಿ ಏನೇ ಕೊಟ್ಟರೆ ಅದ್ರ ಬೆಲೆ ಜನಕ್ಕೆ ಗೊತ್ತಾಗಲ್ಲ ಅನ್ನೋದು ಇದೊಂದು ದೊಡ್ಡ ಉದಾಹರಣೆ ಅದಕ್ಕೆ.
ಗೊತ್ತಾಗಲ್ಲ. ಹ್ಮ್ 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 ಹ್ಮ್.
ಫ್ರೀಯಾಗಿ ಏನೇ ಸಿಕ್ಕಿದ್ರೂ ಅದ್ರ ಮೌಲ್ಯ ನಾವು ತಿಳ್ಕೊಳಲ್ಲ ಅನ್ನೋದಕ್ಕೆ ನಮ್ಮ ಸಂವಿಧಾನನೇ ದೊಡ್ಡ ಉದಾಹರಣೆ. ಸೊ ನಾವು ಇದನ್ನೆಲ್ಲ ಫ್ರೀಯಾಗಿ ಪಡ್ಕೊಂಡ್ ಬಂದ್ಬಿಟ್ಟಿದ್ದೀವಿ, ಏನೂ ಕಷ್ಟಪಟ್ಟಿಲ್ಲ ಇದಕ್ಕೆ.
ಓಕೆ.
ಅದರಿಂದ ನಾವು
ಯಾರು ಹೇಳಿದ್ರು ಅದನ್ನ take it for easy ಅನ್ನೋ ಥರ.
take it for granted ಆಗ್ಬಿಟ್ಟಿದೆ.
ಹ್ಮ್ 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 ಹ್ಮ್.
ನಾನು ಹಾಗೆ ಇದ್ದೆ. ಆದರೆ ಯಾವಾಗ ನನಗೆ ಇದೊಂದು ಅರಿವು ಬಂತು, ಇದು ಇಷ್ಟೊಂದೆಲ್ಲ ಆಳವಾದಿದೆ ತಿಳ್ಕೊಳ್ಳೋಕ್ಕೆ, ಇದರಿಂದ ನಾನೇನು ಲಾಯರ್ ಅಲ್ಲ, ಸೊ ನನಗೆ ಅದ್ರ ಲೀಗಲ್ ಟರ್ಮ್ಸ್ ಸಂವಿಧಾನದ ಈಗಲೂ ಏನೂ ಜಾಸ್ತಿ ಗೊತ್ತಿಲ್ಲ.
ಓಕೆ.
ಎಷ್ಟು ಬೇಕೋ ಅಷ್ಟು ಗೊತ್ತು, ಏನು ಫಂಡಮೆಂಟಲ್ ರೈಟ್ಸ್ ಅಂದರೆ ಏನು,
ಹ್ಮ್ ಹ್ಮ್ ಹ್ಮ್.
ಡ್ಯೂಟೀಸ್ ಅಂದರೆ ಏನು, ಇಷ್ಟು ತಿಳ್ಕೊಂಡಿರ್ಬೇಕು, ಅಷ್ಟಿದೆ. ಆದರೆ ಸಂವಿಧಾನದ ಮೌಲ್ಯಗಳು ಅಲ್ಲಿಲ್ಲ. ಸಂವಿಧಾನದ ಮೌಲ್ಯಗಳು ನಮ್ಮ ಪ್ರಿಯಾಂಬಲಲ್ಲಿದೆ.
ಹ್ಮ್ ಹ್ಮ್
ಮತ್ತು ಅದರ ಹಿಂದೆ ಇರೋ ಒಂದು ಸ್ಟ್ರಗಲ್ ಏನು, ಫ್ರೀಡಮ್ ಸ್ಟ್ರಗಲ್ ಇತ್ತಲ್ಲ, ಅಲ್ಲಿಂದ ನಾವು ಆ ಮೌಲ್ಯಗಳನ್ನ ಪಡ್ಕೊಂಡಿರೋದು. ಸೊ ಅದನ್ನು ನಾವು ಡೈಲಿ ಲೈಫಲ್ಲಿ ಹೇಗೆ ಅಳವಡಿಸ್ಕೋಬೇಕು ಅಂದರೆ, ಅದನ್ನು ನಾವು ಒಬ್ಬೊಬ್ಬರು ಅವರವರ ಒಂದು ಏನು ತಿಳ್ಕೊಂಡಿರ್ತಾರೋ ಅದ್ರ ಮೇಲೆ ಹೋಗುತ್ತೆ.
ಓಕೆ.
ಇದನ್ನು ನಾವು ಒಂದು ಬೋಧನೆ ಮಾಡಿ ಹೀಗೆ ಇರಬೇಕು ಹಾಗೆ ಇರಬೇಕು ಅನ್ನೋ ಒಂದು ಹೇಳೋಕ್ಕಾಗಲ್ಲ.
ಹ್ಮ್ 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 ಓಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.